ಹದಿನಾಲ್ಕನೇ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಕ್ಕಂದ್ರೆ ಔಟ್ ಆಗಕ್ಕೆ ಐದು ಜನ ನಾಮಿನೇಟ್ ಆಗಿದ್ದಾರೆ. ಚೈತ್ರ ಕುಂದಾಪುರ, ಭವ್ಯ, ತ್ರಿವಿಕ್ರಮ್ ಅವರು, ಮೋಕ್ಷಿತಾ ಪೈ, ನಂತರದಲ್ಲಿ Dhanaraj ಆಚಾರ್. ಐದು ಜನರ ಪೈಕಿ ಹದಿನಾಲ್ಕನೇ ವಾರ ಯಾರು ತಮ್ಮ ಒಂದು ಜರ್ನಿಯನ್ನ ಬಿಗ್ ಬಾಸ್ ಮನೆಯಲ್ಲಿ ಮುಕ್ತಾಯ ಮಾಡ್ಕೋತಾರೆ ಅಂತ ಕಾದು ನೋಡ್ಬೇಕಿದೆ. ಯಾಕೆಂದ್ರೆ ತುಂಬಾನೇ ಕ್ರೂಷಿಯಲ್ ಪಾಯಿಂಟ್, ಚೆನ್ನಾಗಿ ಆಡ್ತಾ ಇದ್ದಾರೆ. ಆದ್ರೆ ಟಿಕೆಟ್ ಟು ಫೈನಲ್ ಅಂತ ಒಂದು ಟಾಸ್ಕ್ ಬಂತಲ್ಲ, ಸೊ ಅದರಲ್ಲಿ ಚೆನ್ನಾಗಿ ಆಡಿದಂಥವ್ರು ಹನುಮಂತು ಸೊ ಅವ್ರು ಬಚಾವಾದ್ರು, ರಜತ್ ಅವರು ಬಚಾವಾದ್ರು. ಸೊ ಈ ರೀತಿ ಬಚಾವಾಗಿದ್ದಾರೆ. ಆದರೆ ಐದು ಜನರು ಈಗ ನಾಮಿನೇಟ್ ಆಗಿದ್ದಾರೆ. ಸೊ ನೋಡಬೇಕು ಏನಾಗುತ್ತೆ. ಕಿಚ್ಚ ಪಂಚಾಯಿತಿ ಮತ್ತೆ ಸೂಪರ್ ಸಂಡೇ ವಿತ್ ಕಿಚ್ಚ Sudeep ಕಾರ್ಯಕ್ರಮ ಲಾಸ್ಟ್ ವೀಕ್ ಕೂಡ ಎಲಿಮಿನೇಷನ್ ನಡೀಲಿಲ್ಲ. ಒಂಬತ್ತು ಜನ ಇರೋದು. ಫಿನಾಲೆಗೆ ಹೋಗ್ಬೇಕು ಅಂದ್ರೆ ಐದರಿಂದ ಆರು ಜನ ಮಾತ್ರ ಹೋಗೋಕ್ಕೆ ಸಾಧ್ಯ. ಈಗ ಒಂಬತ್ತು ಜನ ಇದಾರಲ್ಲ, ಸೊ ಇವತ್ತು ಎಲಿಮಿನೇಷನ್ ಅಂದ್ರೆ ಈ ವಾರ ಎಲಿಮಿನೇಷನ್ ಖಂಡಿತ ನಡೆದೇ ನಡೆಯುತ್ತೆ. ಸೊ ಯಾರು ಹೋಗ್ತಾರೆ, ಯಾರು ಬಾಟಮ್ ಟೂ ನಲ್ಲಿ ಇರ್ತಾರೆ? ಬಹುಶಃ ಚೈತ್ರ ಕುಂದಾಪುರ ಮತ್ತೆ Dhanaraj ಆಚಾರ್ ಅವರು ಬಾಟಮ್ ಟೂಗೆ ಬಂದ್ರು ಬರ್ಬೋದು. ಸೊ ಇಬ್ಬರಲ್ಲಿ ಯಾರು ಎಲಿಮಿನೇಟ್ ಆಗ್ತಾರೆ ಹೇಳಕ್ಕಾಗಲ್ಲ. ತುಂಬಾನೇ ಟಫ್ ಮೂಮೆಂಟ್ ಅಂತ ಹೇಳ್ಬೋದು. ಗೆಸ್ ಕೂಡ ಮಾಡೋಕ್ಕೆ ಕಷ್ಟ ಆಗ್ತಿದೆ. ಮೋಕ್ಷಿತ್ ಅವರ ಹೆಸರು ಕೂಡ ಇರ್ಬೋದು. ಭವ್ಯ ಅವರು ಫಿನಾಲೆಗೆ ಬರುವಂತ ಚಾನ್ಸಸ್ ಇದೆ ತುಂಬಾನೇ. ಇನ್ನ ತ್ರಿವಿಕ್ರಮ್ ಅವರು ಕೂಡ ಬರುವಂತ ಚಾನ್ಸಸ್ ಇದೆ. ನೋಡ್ಬೇಕು ಏನಾಗುತ್ತೆ ಅಂತ. ಹದಿನಾಲ್ಕನೇ ವಾರ Hanumantha ಬಚಾವಾಗಿದ್ದಾರೆ, ನಾಮಿನೇಟ್ ಆಗೇ ಇಲ್ಲ. ನಿಜಕ್ಕೂ ಕೂಡ ಒಂದು ಗುಡ್ ನ್ಯೂಸ್ ಇದು ಅಂತಾನೆ ಹೇಳ್ಬೋದು. ಜೊತೆಗೆ Hanumantha ಟಾಸ್ಕ್ ವಿಚಾರ ಅಂತ ಬಂದ್ರೆ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾ ಇದ್ದಾರೆ. ಹನುಮಂತನ ಟೀಮ್ ಮತ್ತೆ ಇನ್ನೊಂದು ಟೀಮ್ ಅನ್ನ ಮಾಡಿರ್ತಾರೆ. ಅದರಲ್ಲಿ Dhanaraj ಅವರ ಟೀಮ್. ಸೊ ಅದರಲ್ಲಿ ಹನುಮಂತನ ಟೀಮ್ ಕೂಡ ಗೆಲ್ಲುತ್ತೆ. ಈಗಾಗಲೇ ನೋಡಿರ್ಬೋದು, ಚೆನ್ನಾಗಿ ಅಂಕವನ್ನು ಕೂಡ ಪಡೆದುಕೊಳ್ತಾರೆ ಹನುಮಂತನ ಟೀಮ್. ಒಟ್ಟಾರೆ Hanumantha ಬಚಾವಾಗಿದ್ದಾರೆ. ಹನುಮಂತನ ಹೆಸರನ್ನ ಯಾರು ಕೂಡ ಸೂಚಿಸಿಲ್ಲ, ಮತ್ತೆ Hanumantha ನಾಮಿನೇಷನ್ ಲಿಸ್ಟ್ ನಲ್ಲಿಯೂ ಕೂಡ ಇಲ್ಲ. ಐದು ಜನ ನಾಮಿನೇಟ್ ಆಗಿರೋದು ಹದಿನಾಲ್ಕನೇ ವಾರಕ್ಕೆ. Hanumantha ಬಚಾವಾಗಿದ್ದಾರೆ, ನೆಕ್ಸ್ಟ್ ವಾರಕ್ಕೆ ಆರಾಮಾಗಿ ಹೋಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನಿಜಕ್ಕೂ ಫಿನಾಲೆ ಕಂಟೆಸ್ಟೆಂಟ್ ಅಂತಾನೆ ಹೇಳ್ಬೋದು Hanumantha. ಸೊ ಫಿನಾಲೆಗೆ ಹೋಗ್ಬೇಕು ಅಂತ ತುಂಬಾ ಜನರು ಕೂಡ ಆಸೆಯನ್ನ ಇಟ್ಕೊಂಡಿದ್ದಾರೆ. ನೋಡೋಣ ಏನಾಗುತ್ತೆ ಅಂತ. ಬಟ್ ನೂರು ದಿನಗಳನ್ನು ಕಂಪ್ಲೀಟ್ ಮಾಡಿದ್ದಾರೆ ಹನುಮಂತು. ಜೊತೆಗೆ ಬೇರೆ ಕಂಟೆಸ್ಟೆಂಟ್ಸ್ಗಳು ಎಲ್ರಿಗೂ ಕೂಡ ಅಭಿನಂದನೆ ತಿಳಿಸಲೇಬೇಕು. ನೂರು ದಿನ ಅಂದ್ರೆ ಸಾಮಾನ್ಯದ ಮಾತಲ್ಲ. ಒಳ್ಳೆ ಟಿ ಆರ್ ಪಿಯನ್ನು ಕೂಡ ಪಡೆದುಕೊಂಡಿದ್ದಾರೆ Hanumantha. ಚೆನ್ನಾಗಿ ಕೂಡ ಆಟ ಆಡ್ತಾ ಇದ್ದಾರೆ, ಎಲ್ರಿಗೂ ಕೂಡ ಇಷ್ಟ ಆಗ್ತಿದೆ. ನೀವು ಕೂಡ ಮಿಸ್ ಮಾಡದೆ ಎಲ್ರಿಗೂ ಕೂಡ ಸಪೋರ್ಟ್ ಮಾಡಲೇಬೇಕು. ಬಟ್ ಹನುಮಂತನಿಗೆ ಜಾಸ್ತಿ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವ್ಯಾರಿಗೆ ಸಪೋರ್ಟ್ ಮಾಡ್ತೀರೋ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. Dhanaraj ಆಚಾರ್ ಮತ್ತೆ ಹನುಮಂತು ದೋಸ್ತ ಅಂತ ಬಿಗ್ ಬಾಸ್ ಮನೇಲಿ ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡಿದಂಥವ್ರು, ಮತ್ತೆ ಚೆನ್ನಾಗಿ ಕೂಡ ಆಟ ಆಡ್ಕೊ ಬಂದಿದ್ರು. ಬಟ್ ಈಗ ಹದಿನಾಲ್ಕನೇ ವಾರ ಏನಾಗಿದೆ, ಹನುಮಂತು ನಾಮಿನೇಷನ್ ಲಿಸ್ಟ್ ನಲ್ಲಿ ಇಲ್ಲ. ಆದ್ರೆ Dhanaraj ಅವರು ನಾಮಿನೇಷನ್ ಆಗಿದ್ದಾರೆ, ಅಂದ್ರೆ ನಾಮಿನೇಟ್ ಆಗಿದ್ದಾರೆ. ನೋಡ್ಬೇಕು ಈ ವಾರ ಏನಾಗುತ್ತೆ, Dhanaraj ಅವರು ಔಟ್ ಆಗ್ತಾರ ಅಥವಾ ಬಚಾವ್ ಆಗ್ತಾರ ಅಂತ. Dhanaraj ಅವರಿಗೆ ಹೆಚ್ಚಿನ ವೋಟ್ಸ್ ಅವಶ್ಯಕತೆ ಇರುತ್ತೆ. ಇನ್ನುಳಿದಂತೆ ಇನ್ನ ನಾಲ್ಕು ಸ್ಪರ್ಧಿ, ಒಟ್ಟು ಐದು ಜನ ಸ್ಪರ್ಧಿಗಳು ನಾಮಿನೇಟ್ ಆಗಿರುವಂತದ್ದು ಹದಿನಾಲ್ಕನೇ ವಾರ ಬಿಗ್ ಬಾಸ್ ಮನೆಯಲ್ಲಿ. ಏನಾಗುತ್ತೆ, Dhanaraj ಅವ್ರಿಗೂ ಕೂಡ ಜಾಸ್ತಿ ಜನ ಸಪೋರ್ಟ್ ಮಾಡ್ತಾರೆ. ಅಂದ್ರೆ ಹನುಮಂತನನ್ನ ಇಷ್ಟಪಡುವಂತವ್ರು Dhanaraj ಅವ್ರಿಗೆ ವೋಟ್ ಆಗಕ್ಕೆ ಇಷ್ಟಪಡ್ತಾರೆ. ಸೊ ನೀವು ಕೂಡ ಧನರಾಜ್ಗೆ ಸಪೋರ್ಟ್ ಮಾಡ್ತೀರಾ, ವೋಟ್ ವೋಟ್ ಹಾಕ್ತೀರಾ, ತಪ್ಪದೆ ಕಮೆಂಟ್ ಮಾಡಿ.
ಆ, ಅದ್ಭುತವಾಗಿಯೂ ಕೂಡ ಆಡ್ತಾ ಇದ್ದಾರೆ. ಸೊ ಮಂಗಳೂರು ಕರಾವಳಿ ಭಾಗದವರು Dhanaraj ಅವ್ರನ್ನ ತುಂಬಾನೇ ಇಷ್ಟಪಡ್ತಾರೆ, ಯಾಕಂದ್ರೆ ಅದೇ ಭಾಗದವರಾದಂತಹ ಕಾರಣ. ಮತ್ತೆ ಇವರ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ತುಂಬಾನೇ ಚೆನ್ನಾಗಿ ಬಿಗ್ ಬಾಸ್ ಮನೆಯಲ್ಲಿ ವರ್ಕ್ ಆಗಿದೆ ಅಂತ ಹೇಳ್ಬೋದು. Dhanaraj ಅವರು Hanumantha ಬರುವ ತನಕ, ಅಂದ್ರೆ ಬಂದಿರ್ಲಿಲ್ವಲ್ಲ ಇಲ್ಲಿ ತನಕ, ಸ್ವಲ್ಪ ಡಲ್ ಆಗಿದ್ರು. Hanumantha ಬಂದ್ಮೇಲೆ ಆ, ತುಂಬಾನೇ ಆಕ್ಟಿವ್ ಆದ್ರು. ಇವರ ಕಾಂಬಿನೇಷನ್ ಅಲ್ಲಿ ಗೇಮ್ಗಳು ಮತ್ತೆ ಕಾಮಿಡಿ, ಮನೋರಂಜನೆ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗಕ್ಕೆ ಶುರುವಾಯಿತು. ಇಬ್ಬರ ಕಾಂಬಿನೇಷನ್ ಟಿ ಆರ್ ಪಿ ಕೂಡ ಜಾಸ್ತಿ ಆಯ್ತು ಅಂತಾನೆ ಹೇಳ್ಬೋದು. ನೀವ್ಯಾರಿಗೆ ಸಪೋರ್ಟ್ ಮಾಡ್ತೀರಾ, Hanumantha ನಿಗೆ ಅಥವಾ ಧನರಾಜ್ಗೆ? ಧನರಾಜ್ಗೆ ಓಟ್ ಹಾಕಕ್ಕೆ ಇಷ್ಟಪಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ.